ಸಿದ್ದರಾಮಯ್ಯನವ್ರಿಗೆ ಇನ್ನೊಂದು ನೇರವಾಗಿ ನಾನು ಹೇಳ್ತೀನಿ, ನಮ್ಮ ದುಡ್ಡು ನಮಗೆ ಕೊಡಿ, ನಮ್ಮ ದುಡ್ಡು ನಮಗೆ ಕೊಡಿ ಅಂತ ಹೇಳ್ತಾರಲ್ಲ, ಇದರಲ್ಲಿ ಮೂರು ಪ್ರಶ್ನೆ ಕೇಳ್ತೀನಿ ನಾನು ಸಿದ್ದರಾಮಯ್ಯನಿಗೆ ಉತ್ತರ ಕೊಡ್ಲಿಕ್ಕೆ ತಾಕತ್ತಿದ್ರೆ. ಸರ್, ಮೊನ್ನೆ ಅವ್ರು ಹೇಳ್ತಾರೆ ಜಿ ಎಸ್ ಟಿ ನಮ್ಮ ದುಡ್ಡು ನಮಗೆ ಕೊಡ್ರಿ ಅಂತ ಹೇಳ್ತಾರೆ. ನಮ್ಮ ದುಡ್ಡು ಅನ್ನೋಕ್ಕೆ ಸಿದ್ದರಾಮಯ್ಯ ಕಟ್ಟಿರೋ ಟ್ಯಾಕ್ಸು ಕಟ್ಟಿರೋದು ಕರ್ನಾಟಕದ ಜನತೆ, ಅದು ಸರ್ಕಾರಿ ದುಡ್ಡು, ಯಾರ ದುಡ್ಡು ಅಲ್ಲ. ಆಮೇಲೆ ಮಾತಾಡ್ತಾರೆ ಸಾಕು, ಸಿದ್ದರಾಮಯ್ಯ ಕೊಟ್ಟರು ಎರಡು ಸಾವಿರ, ಸಿದ್ರ ಸಿದ್ದರಾಮಯ್ಯನ ಮನೆಯಿಂದ ತಂದು ಕೊಟ್ಟಿಲ್ಲ ಎರಡು ಸಾವಿರ ರೂಪಾಯಿ, ಕರ್ನಾಟಕದ ಜನತೆ ಕಟ್ಟಿರ್ತಕ್ಕಂಥ ತೆರಿಗೆ ಹಣದಿಂದ ಕೊಡ್ತಾ ಇರೋದು. ಮಾತಾಡ್ತಾರೆ ಸಿದ್ದರಾಮಯ್ಯ ಕೊಟ್ಟರು, congress ಕೊಟ್ಟರು, ಯಾರೂ ಕೊಟ್ಟಿಲ್ಲ, ಸರ್ಕಾರಿ ದುಡ್ಡಲ್ಲಿ ಕೊಡ್ತಾ ಇರೋದು. ಮನೆಯಿಂದ ದುಡ್ಡೇನು ತಂದು ಕೊಡ್ತಾ ಇಲ್ಲ ಸಿದ್ದರಾಮಯ್ಯ ಅಥವಾ congress ನವರು, ತಿಳ್ಕೊಳ್ಳಿ. ಇದೊಂದು. ಎರಡನೇದು, ಜಿ ಎಸ್ ಟಿ ಹೆಂಗೆ ಮಾಡಿದ್ದಾರೆ ಅಂದರೆ ಎಲ್ಲ ಮನಮೋಹನ್ ಸಿಂಗ್ ಇದ್ದಾಗೆ ಆಗೋಗ್ಬಿಟ್ಟಿತ್ತು, ಏನು ಮೋದಿ ಮಾಡಿದ್ದಲ್ಲ, ಎಲ್ಲ ಅಪಪ್ರಚಾರ ಮಾಡ್ತಾರೆ congress ನವರು. ಮನಮೋಹನ್ ಸಿಂಗ್ ಇದ್ದಾಗೆ ಜಿ ಎಸ್ ಟಿ ಆಗಿತ್ತು. ಹೆಂಗೆ ಗೊತ್ತಾ ಅವ್ರು ಹೇಳೋದು, ಎಲ್ಲ ರಾಜ್ಯಗಳು ಸೇರ್ಕೊಂಡು ಎಲ್ಲ ಪಕ್ಷಗಳು ಸಭೆ ಸೇರಿ ಆಮೇಲೆ ಜಿ ಎಸ್ ಟಿ ಮಾಡಿರೋದು. ಇಂಥ ವಸ್ತುಗೆ ಇಂಥ ಇಷ್ಟು ಪರ್ಸೆಂಟ್ ಜಿ ಎಸ್ ಟಿ ಇರಬೇಕು ಅಂತ ಮಾಡಿದ್ದವ್ರವರೇ, ಪೆಟ್ರೋಲ್ನ ಜಿ ಎಸ್ ಟಿಯಿಂದ ತೆಗ್ದವ್ರು ಅವರೇ. ಇವಾಗ ಜಿ ಎಸ್ ಟಿ ಸಭೆ ನಡೀತೈತಲ್ಲ, ಅವಾಗ congress ನವರು ಇರ್ತಾರಲ್ಲ, ಅವಾಗ ಯಾಕೆ ತೆಗ್ಸಾಕ್ಬಾರ್ದು ಗಲಾಟೆ ಮಾಡಿ? ಹಂಗಾಗಿ ಜಿ ಎಸ್ ಟಿ ಯಶಸ್ವಿ ಆದರೂ ಮೋದಿಗೂ ಅಲ್ಲ, congress ದು ಅಲ್ಲ, ಇಡೀ ಎಲ್ಲರದು ಸೇರ್ ಮಾಡೋದದು. ಅದರಿಂದ ಜಿ ಎಸ್ ಟಿ ಬಗ್ಗೆ ಮಾತಾಡೋ ಹಕ್ಕು ಸಿದ್ದರಾಮಯ್ಯಗೂ ಇಲ್ಲ, ಮೋದಿಗೂ ಇಲ್ಲ, ಯಾರಿಗೂ ಇಲ್ಲ. ಅದರಿಂದ ಅವರು ನಮ್ಮ ದುಡ್ಡು ನಮಗೆ ಕೊಡಿ ಅನ್ನೋದು ಬಿಟ್ಟು, ನೀವಾಗ ನಾವು ಕೇಳ್ತೀವಪ್ಪ, ಬೆಂಗಳೂರಿನವರು ಎಪ್ಪತ್ತೈದರಷ್ಟು ತೆರಿಗೆ ಸಂಗ್ರಹ ಆಗುತ್ತೆ ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಿಂದ ಬರುತ್ತೆ, ನಮ್ಮ ದುಡ್ಡು ನಮ್ಗೆ ಕೊಡಿ, ನಮ್ಮ ದುಡ್ಡು ನಮ್ಗೆ ಕೊಡಿ, ನಾನು ಯಾಕೆ ಬೀದರ್ಗೆ ಯಾಕೆ ಕೊಡ್ತೀರಾ? ಹಂಗೆ ಏನು ಗೊತ್ತಾ, ಇಡೀ ನಾ ಮೋದಿ ಏನು ಪಾಕಿಸ್ತಾನಕ್ಕೆ ಕೊಡ್ತಿಲ್ಲ, ಮೋದಿ ಏನು ಬಾಂಗ್ಲಾದೇಶಕ್ಕೆ ಕೊಡ್ತಿಲ್ಲ, ಇಂಡಿಯಾ ದೇಶದಲ್ಲಿ ಇರುತ್ತೆ ದುಡ್ಡು. ಜಿ ಎಸ್ ಟಿ ಕಟ್ಟೋದು ಇಂಡಿಯಾ ದೇಶ. ನಾವು ಭಾರತೀಯರು ಫಸ್ಟು, ಆಮೇಲೆ ಕರ್ನಾಟಕದವರು. ನಮ್ಮ ಕರ್ನಾಟಕನ ಬೇರೆ ಮಾಡೋಕೆ ಹೋಗಿದ್ದೀರಾ? ನಾವು ಭಾರತ ಫಸ್ಟು, ಆಮೇಲೆ ಕರ್ನಾಟಕ. ತೆರಿಗೆ ಸಂಗ್ರಹಣೆ ಆಗ್ತದೆ, ನಮ್ಮ ತಮ್ಮದಿರ್ಗೆ ಹೋಯ್ತೈತೆ, ಅಣ್ಣದಿರ್ಗೆ ಹೋಯ್ತೈತೆ ಭಾರತದಲ್ಲೇ. ಬಾ ಅವರು ಮೋದಿ ಭಾಳ ಸ್ಪಷ್ಟವಾಗಿ ಪಿಕ್ಚರ್ ಕೊಟ್ಟಿದ್ದಾರೆ, ಯಾವ ದೇಶ ಕಮ್ಮಿ ಅಭಿವೃದ್ಧಿ ಆಗಿದೆ ಅದು ಅಲ್ಲಿ ಕೊಡ್ತೀವಿ ಅಂತ. ಹಂಗೇನೆ ಕಮ್ಮಿಯಾಗಿ ಅಭಿವೃದ್ಧಿ ಕೊಡ್ತಾರೆ. ಇಲ್ಲೂ ಅಷ್ಟೇ, ನಮ್ಮ ದುಡ್ಡನ್ನ ತಗೊಂಡೋಗಿ ನಮಗೆ ಕೊಡಿ, ಯಾಕೆ ಬೀದರ್ಗೆ ಕೊಡ್ತೀರಿ, ಯಾಕೆ ರಾಯಚೂರಿಗೆ ಕೊಡ್ತೀರಿ ಅಂತ ನಾವು ಕೇಳ್ಬಿಟ್ರೆ ನಾವು ಹಂಗೆ ಕೇಳೋ ಮೂರ್ಖರಲ್ಲ. ಇದೊಂದು. ಸಿದ್ದರಾಮಯ್ಯನವರು ಎಲ್ಲರನ್ನೂ ಯಾಕೆ ವಚನದಲ್ಲಿ ಮಾತಾಡ್ತಾರೆ? ಯಾಕೆ? ಇವ್ರು ಎಲ್ಲರಿಗಿಂತ ದೊಡ್ಡವರ? ದ್ರೌಪದಿ ಮುರ್ಮು ಅವ್ರಿಗೆ ಅವಳು ಅಂತಾರೆ, ರಾಷ್ಟ್ರಪತಿಗೆ ಅವರು ಹಂಗ್ ಹಂಗೆ ಅಗೌರವ ತೋರಿಸ್ತಾರೆ, ಅದು ಹೆಣ್ಣು ಹೆಂಗಸು. ಜೊತೆಗೆ ಅವರು ಮೊನ್ನೆ ದೇವೇಗೌಡರಿಗೆ ಏಕವಚನದಲ್ಲಿ ಮಾತಾಡೋರು, ದೇವೇಗೌಡರಿಂದ ದೊಡ್ಡವರ? ಅಲ್ಲಿ ತೊಂಬತ್ತೊಂದು ವರ್ಷ ಆಗಿದೆ, ಆ ವಯಸ್ಸಿಗಾದರೂ ಮರ್ಯಾದೆ ಕೊಡೋದು ಬೇಡ ಸರ್. ಮೂರನೇ ಪ್ರಶ್ನೆ ಏನು ಅಂದರೆ, ನಮ್ಮ ದುಡ್ಡು ಕೊಡಿ, ನಮ್ಮ ದುಡ್ಡು ನಮಗೆ ಕೊಡಿ, ನಮ್ಮ ದುಡ್ಡು ನಮಗೆ ಕೊಡಿ ಅಂತಾರಲ್ಲ, ಕೇರಳದಲ್ಲಿ ಹದಿನೈದು ಲಕ್ಷ ರೂಪಾಯಿ ಕೊಟ್ರಲ್ಲ ಹೋಗಿ ಆನೆಗೆ, ಅದು ನಮ್ಮ ದುಡ್ಡು ಕೇರಳಕ್ಕೆ ಯಾಕೆ ಕೊಟ್ಟರು?
ಆನೆ ಆನೆಗೆ.
ಇವ್ರು ಮಾಡೋದೊಂದು ಕೇಳೋದೊಂದು ಮಾಡ ಅಂದರೆ ಇವ್ರಿಗೆ ನ್ಯಾಯ ಇಲ್ಲ, bjp ಅವ್ರಿಗೆ ಮಾತ್ರ ನ್ಯಾಯ ಅಂತಾನೆ.